ಸಿನಿಮಾದಲ್ಲಿ ಡ್ರಗ್ಸ್ಗೆ ಆಲ್ಕೋಹಾಲ್ಗೆ ಎಲ್ಲ ಅಡಾಪ್ಟ್ ಆಗಬಾರ್ದು ಈ ತರ ಎಲ್ಲ ಹಾಳಾಗ್ತಾ ಇದಾರೆ ಎಲ್ಲ ಜನರೇಷನ್ ಅಂತ ಒಂದು ಮೆಚುರಿಟಿ ಇದೆ ಸರ್.
ಚೆನ್ನಾಗಿದೆ ಬ್ರೋ, ಸೂಪರ್ ಆಕ್ಟಿಂಗ್ ಇದೆ ಮೇಡಮ್ದು. ಎಲ್ಲ ಇಷ್ಟ ಆಯ್ತು. ಒಳ್ಳೆ ಮೆಸೇಜ್ ಇದೆ ಮೂವಿದಲ್ಲಿ. ಎಲ್ಲ ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿರೋದು. ಒಳ್ಳೆ ಸಿನಿಮಾ, ಎಲ್ಲರೂ ನೋಡ್ಬೇಕಾಗಿದ್ದು ಸಿನಿಮಾ. ಎಲ್ಲ ಯೂತ್ಗೆ, ಬೆಂಗಳೂರಲ್ಲಿ ಇರೋ ಯೂತ್ ಎಲ್ಲ ನೋಡ್ಬೇಕಾಗಿತ್ತು ಸಿನಿಮಾ. ಒಂದ್ಸತಿ ನೋಡ್ಬಿಟ್ಟು ಈ ಸಿನಿಮಾ ನೋಡಿದ್ರೆ ಒಂದು ಮೆಸೇಜ್ ಬರುತ್ತೆ. ಆ ಮೆಸೇಜ್ ಅಲ್ಲಿ ನೀವು ಸ್ವಲ್ಪ ಯೂಸ್ ಆಗುತ್ತೆ ಅಂತ ನಾನು ಥಿಂಕ್ ಮಾಡ್ತಾ ಇದ್ದೀನಿ.
ಮನೇಲಿ ಎಲ್ಲರೂ ಪೇರೆಂಟ್ಸ್ ಮತ್ತೆ ಸೀನಿಯರ್ ಈ ಸಿನಿಮಾ ನೋಡಬೇಕು. ಯಾಕೆಂದ್ರೆ ಮನೇಲಿ ಈ ತರ ಹಾಳಾಗಿರೋರು ಇರ್ತಾರೆ, ತಪಸ್ಸಿ ತರ ಮತ್ತೆ ನಮ್ ತರ. ಒಳ್ಳೆ ಮೆಸೇಜ್ ಇದು, ನೋಡಿ ಮಕ್ಕಳಿಗೆ ಬುದ್ಧಿ ಹೇಳುವಂತ ಸಿನಿಮಾ ಇದು. ಸೂಪರ್ ರವಿಚಂದ್ರ ಸರ್ ಅವ್ರ ಆಕ್ಟಿಂಗ್, ತಪಸ್ಸಿ ಅವ್ರ ಆಕ್ಟಿಂಗ್.
ಏಯ್ಟೀನ್ ಪ್ಲಸ್ ಮೂವಿ ಇದು ಕನ್ಫರ್ಮ್. ಎಲ್ಲರೂ ಯೂತ್ ಎಲ್ಲ ನೋಡಿ, ಒಳ್ಳೆ ಚೇಂಜಸ್ ಇದೆ ಮೂವಿ.
ಸರ್, ಒಳ್ಳೆ ಮೂವಿ, ಹೆಣ್ಮಕ್ಳಿಗೋಸ್ಕರ ತುಂಬಾ ಒಳ್ಳೆ ಚ ಚಿತ್ರ ತೆಗ್ದಿದ್ದಾರೆ, ತುಂಬಾ ಒಳ್ಳೇದಾಗಿದೆ.
ಒಳ್ಳೆ ಮೆಸೇಜ್ ಇರೋ ಮೂವಿ ಸರ್. ಇವತ್ತಿನ ಕುಡ್ದು ಹಾಳಾಗ್ತಾರೋ, ಸಿಗರೇಟ್ ಸೇದಿ ಹಾಳಾಗ್ತಾರೋ ಹುಡುಗರಿಗೆ ಮತ್ತೆ ಹೆಣ್ಮಕ್ಳುಗಳಿಗೆ, ಯೂತ್ಗೆ ಎಲ್ಲರಿಗೂ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ರವಿಚಂದ್ರ ಸೂಪರ್ ಆಗಿ ಮಾಡಿದ್ದಾರೆ. ಒಳ್ಳೆ ಮೂವಿ, ಚೆನ್ನಾಗಿದೆ.
ಸಮಾಜಕ್ಕೆ ಒಳ್ಳೆ ಮೆಸೇಜ್ ಇದೆ.
ಗಾಯತ್ರಿ.
ಚೆನ್ನಾಗಿದೆ.
ಸಿನಿಮಾ ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಆ ಚೆನ್ನಾಗಿದೆ. ಆ, ಏನಂದ್ರೆ ಹೆಣ್ಮಕ್ಳು ಸ್ವಲ್ಪ ಹುಷಾರಾಗಿರ್ಬೇಕು.
ಮೇಡಮ್, ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ತುಂಬಾ ಚೆನ್ನಾಗಿತ್ತು. ಹೆಣ್ಮಕ್ಳು ಹೆಂಗೆ ಹುಷಾರಾಗಿ ನಡ್ಕೋಬೇಕು ಅಂತ, ಒಳ್ಳೆ ದಾರಿಯಲ್ಲಿ ನಡ್ಕೋಬೇಕು ಅಂತ ಇದೆ. ತುಂಬಾ ಚೆನ್ನಾಗಿತ್ತು.
ಸರ್, ಹೇಗಿದೆ?
ಚೆನ್ನಾಗಿದೆ. ತಪ್ಸಿ ಆಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. ಮೇಡಮ್, ಹೇಗಿದೆ?
Nice movie sir, nice.
Sir, ಹೇಗಿದೆ?
ಚೆನ್ನಾಗಿದೆ ಸರ್ ಮೂವಿ. ತುಂಬಾ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
ಅದೇ ಸರ್, ಯೂತ್ಗೆ ಲೇಡೀಸ್ ಚೆನ್ನಾಗಿದೆ.
ಡೈರೆಕ್ಷನ್ ಎಲ್ಲ ಹೇಗಿದೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಸರ್. ಇಂಟ್ರೆಸ್ಟಿಂಗ್ ಮೂವಿ, ಚೆನ್ನಾಗಿದೆ ಅಷ್ಟೇ. Thank you. ಚೆನ್ನಾಗಿದೆ ಸರ್ ತುಂಬಾ.
ಹೇಗಿದೆ ಮೇಡಮ್ ಮೂವಿ?
ಸೂಪರ್.
ಹೇಗಿದೆ ಮೂವಿ? ಹೇಗಿದೆ?
ಚೆನ್ನಾಗಿದೆ. ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಳೋ ತರ ಇದೆ.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಮೂವಿಯಲ್ಲಂದ್ರೆ ಹೆಣ್ಮಕ್ಳು ಯಾವ ತರ ನಾವು ಧೈರ್ಯವಾಗಿ ಸಾಧಿಸ್, ನಾವು ತಪ್ಪು ಮಾಡಿದ್ನ ತಿದ್ಕೊಂಡು ಮುಂದೆ ನಡಿಬೇಕು ಅನ್ನೋದು.
ಡೈರೆಕ್ಷನ್ ಏನ್ ಇಷ್ಟ ಆಯ್ತು ನಿಮ್ಗೆ ಮೂವಿಯಲ್ಲಿ?
ತುಂಬಾ ಚೆನ್ನಾಗಿದೆ ಸರ್. ನಮ್ಗೆ ಹೀರೋಯಿನ್ ಎಲ್ಲ ಫುಲ್ ಚೆನ್ನಾಗಿದೆ ಸರ್, ಆಕ್ಟಿಂಗ್ ಎಲ್ಲ.
ರವಿಚಂದ್ರನ್ ಆಕ್ಟಿಂಗ್ ಇಷ್ಟ ಆಯ್ತಾ?
ತುಂಬಾ ಚೆನ್ನಾಗಿದೆ.
ರವಿಚಂದ್ರನ್.
ರವಿಚಂದ್ರ ಸರ್ ಹೇಗ್ ಮಾಡಿದ್ದಾರೆ?
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರು ನನ್ನ favourite hero.
Movie initially ವರ್ಕಲ್ ಆಗಿತ್ತು, ಬಟ್ ಆ ಸೆಕೆಂಡ್ ಹಾಫ್ ಇಂದ ತುಂಬಾ ಮೆಸೇಜ್ ಕನ್ವೆ ಆಗಿದೆ. ತುಂಬಾ ಚೆನ್ನಾಗಿದೆ.
ಮೇಡಮ್, ಹೇಗಿದೆ?
ತುಂಬಾ ಚೆನ್ನಾಗಿದೆ. ಇನ್ನೊಂದ್ಸರಿ ನೋಡ್ಬೇಕಂತ ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ ಓವರ್?
ಲಾಸ್ಟ್ ಸೀನ್ಸ್ ಇಷ್ಟ ಆಯ್ತು, ಚೆನ್ನಾಗಿದೆ.
ಸರ್, ಹೇಗೆ ಅನಿಸ್ತಾ ಇದೆ ಮೂವಿ ವೀಕ್ಷಕರ ಜೊತೆ ನೋಡಿ?
ವೀಕ್ಷಕರು ನಮ್ದು ಈಗ ಪ್ರೀಮಿಯರ್ ಶೋಗಳಾಗಿದೆ. ಮೀಡಿಯಾವರು ನೋಡಿದ್ದಾರೆ. ಈಗ ನೋಡಿರೋರೆಲ್ಲ ತುಂಬಾ ಒಳ್ಳೆ ಒಪಿನಿಯನ್ ಹೇಳ್ತಾರೆ. ನಮ್ದೊಂದು ದೊಡ್ಡ ಫಿಲ್ಮ್ ಎಲ್ಲ ಒಂದು ಮಾಮೂಲಿ ಒಂದು ಚಿಕ್ಕ ಸಣ್ಣದಾಗಿ ಒಂದು ಮೆಸೇಜ್ ಓರಿಯೆಂಟೆಡ್ ಫಿಲ್ಮ್ ಮಾಡೋಣ ನಾವು ಮಾಡಿದ್ವಿ. ಆಕ್ಚುಲಿ ನಮಗೆ ಗೊತ್ತಿರೋ ಒಂದು ಹುಡುಗಿದ ಸ್ಟೋರಿ, ಆಕ್ಚುಲಿ ಬೇಸಿಕ್ ಸ್ಟೋರಿ ಒಂದು ರಿಯಲ್ ಇನ್ಸಿಡೆಂಟ್ ಬಗ್ಗೆ ನಾವು ಪಿಕಪ್ ಆಗಿರೋದು ಸ್ಟೋರಿ.
ಹಂಗ ಬಂದು ನಾವು ತುಂಬಾ ಹೀರೋಯಿನ್ಗಳಲ್ಲಿ ಹುಡುಕಿ ನಮಗೆ ಪರ್ಫೆಕ್ಟ್ ಒಂದು ಯಾರು ಸಿಗ್ತಾ ಇದ್ದಿಲ್ಲ. Finally, luckily we got our heroine, that is Amyra. She's from Pune.
Okay.
And outstanding performance because of her. ನಮ್ದೊಂದು ಎಫರ್ಟ್ ಒಂದು ಇರುತ್ತೆ, but final it is coming out through the performers, actors it is actually. Then ಇವರೊಂದು outstanding is a female oriented subject already. Then lastly ಏನಾಯ್ತು, ಇದಕ್ಕೊಂದು ಇನ್ನೊಂದು ದೊಡ್ಡ ಕ್ಯಾರೆಕ್ಟರ್ ಬೇಕಿತ್ತು. ನಾವು ಹೇಳಬೇಕಾದ್ರೆ ಸಬ್ಜೆಕ್ಟ್ ಪಬ್ಲಿಕ್ ರೀಚ್ ಆಗ್ಬೇಕಾದ್ರೆ ಒಂದು ಪವರ್ಫುಲ್ ಆಕ್ಟರ್ ಬೇಕಿತ್ತು. That was Ravichandran. Finally we we could convince him. Actually Ravichandran style picture ಎಲ್ಲ ಇದೆ. ಆಕ್ಚುಲಿ ಇನ್ನೊಂದು ಡಿಫ್ರೆಂಟ್ ಫಾರ್ಮುಲಾ ಅಲ್ಲಿ ಮಾಡೋ ರವಿಚಂದ್ರನ್ ನಮ್ದು ರಿಕ್ವೆಸ್ಟ್ ಮೇಲೆ ಅವರು ಬಂದಿದ್ದಾರೆ. ಅವರು ಬಂದಿದ್ದಕ್ಕೆ ತಿರ್ಗಾ ಈ ಪಿಕ್ಚರ್ ತುಂಬಾ ಪವರ್ಫುಲ್ ಆಯ್ತು, ಅದೇ ಹೇಳ್ಬೋದು. ಅವ್ರದ್ದು ತಾಕತ್ತಿನ ಫಿಲ್ಮ್ ಒಂದು ಇನ್ನೊಂದು ಲೆವೆಲ್ಗೆ ತಗೊಂಡು ಹೋಗುತ್ತೆ. ಅದಕ್ಕೆ ನಮಗೂ ತುಂಬಾ ವಿಶ್ವಾಸ ಇದೆ. ಈಗ ಆಲ್ರೆಡಿ ನಮ್ಗೆ almost one fifty to two hundred cinemas release ಆಗ್ತಾ ಇದೆ. ಆ ಥರ್ಡ್ ನಾವು ಥಿಯೇಟರ್ಗೆ ಬರ್ತಾ ಇದೆ. We feel it is our Kannada audience, surely it will accept. Actually, it's message over film. ಆಂಧ್ರಲ್ಲಿ ಅಂದ್ರೆ ಲ್ಯಾಗಿಂಗ್ ಅಂತೂ ಇಲ್ವೇ ಇಲ್ಲ. It's only two two hours film and people will like it, people will accept. We are very confident of that and it will pick up surely. Thank you, thank you so much.
Thank you.
It was really good since uh, this is my first Kannada movie and I did not know the language, so it actually helped me a lot to understand what kind of role that I'm playing. And it was really nice to play such a kind of intense character that I've never played before. So it was amazing. I loved Kannada food. I really like Kannada people, especially he was very supporting uh, and supportive about you know this uh, kind of character, because uh, initially I was actually skeptical about if I could do that character, but then he gave me that uh, motivation and he encouraged me that you know I could actually be Tapassi in the movie.
How was the experience with the director for first time in Kannada movie?
That's what I told you right now. <laughs>
Anything uh, special experience?
Special experience as in uh, he's very kind, he's very genuine, he's very uh, honest about you know what he wants in the character, and in general as a person also he's a very uh, kind-hearted person. Uh, along with that, as a director, he's always given me the space to actually improve as an actor, to give my performance. And if he doesn't like it, then he would tell me that, you know, Amyra, you have to do it this way. So he was very open about all the kind of things and everything. Yeah.
On uh, two days after two days your movie is releasing all over Karnataka.
Yeah. Yeah.
Uh, how you call to audience for your movie?
Uh, actually, it's a very uh, different genre of uh, the movies. Sorry, the movie is very different. Uh, nowadays, you get don't get to see such uh, different kind of movies because every other day there are like some stupid kind of movies coming in uh, the picture, and uh, this is a very different story, and it's a real true uh, story that has happened with uh, some other girl, which is which I have acted as Tapassi. So I think people would really like it, and uh, I think such.
ಆ, ಎಲ್ರಿಗೂ ನಮಸ್ಕಾರ. ನಿಶಾಂತ್ ಗುಡಿಹಳ್ಳಿ ಅಂತ ಕಲಾವಿದ. ನಂದು ಈ ಚಿತ್ರದಲ್ಲಿ ತುಂಬಾ ಸಣ್ಣ ಪಾತ್ರ.
ಬೇರೆ ಸಿನಿಮಾಗಳೆಲ್ಲ ಒಳ್ಳೊಳ್ಳೆ ಕ್ಯಾರೆಕ್ಟರ್ಗಳು ಮಾಡಿದ್ದೀನಿ. ಮೊದಲನೇದಾಗಿ ಈ ಚಿತ್ರದಲ್ಲಿ ನನಗೆ ಆಪರ್ಚುನಿಟಿ ಕೊಟ್ಟ ಆ, ಸ್ಪೆನ್ಸರ್ ಮ್ಯಾಥ್ಯೂ ಸರ್ಗೆ ಅಭಿನಂದನೆಗಳು ಹೇಳ್ತೀನಿ. ಈ ಚಿತ್ರದ ಬಗ್ಗೆ ಹೇಳ್ಬೇಕಂದ್ರೆ, ಇದು ಹೆಂಗೆ ಅಂದ್ರೆ ಪೂರ್ತಿ ಕಮರ್ಷಿಯಲ್ ಮೂವಿನೂ ಅಲ್ಲ, ಪೂರ್ತಿ ಒಂಥರ ಕಲಾತ್ಮಕ ಮೂವಿನೂ ಅಲ್ಲ, ಒಂಥರ ಬ್ರಿಡ್ಜ್ ಆಗಿರ್ತಕ್ಕಂಥ ಮೂವಿ. ಯುವ ಜನತೆ ಹೇಗೆ ಮಾದಕ ವಸ್ತು ಅದು ಇದು ಬೇರೆ ಹಾದಿ ತಪ್ಪಿ ಏನಾರ ಹಾಳಾದ್ರೆ ಹೆಂಗೆ ಅಂತ ತೋರಿಸಿದ್ದಾರೆ. ಸೊ ಅದು ಯುವಕರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ. ಕೆಟ್ಟ ದಾರಿ ಹಿಡಿದ್ರೆ ಕೊನೆಗೆ ಅದು ಕೆಟ್ಟದೇ ಆಗೋದು. ಅದಕ್ಕೆ ಒಳ್ಳೆ ರೀತಿಯಿಂದ, ಹಾರ್ಡ್ ವರ್ಕ್ ಇಂದ, ಒಳ್ಳೆ ರೀತಿಯಿಂದ ಮುಂದೆ ಹೋಗಿ ಅಂತ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಸೊ ಅವ್ರಿಗೆ ಚಿತ್ರದಲ್ಲಿ, ಅಲ್ಲ, ಮೇಡಮ್ಗೆ ಆಲ್ the best ಹೇಳ್ತೀನಿ. ಮತ್ತೆ ಸರ್ಗೇನು ಅಷ್ಟೇ, ಅವಕಾಶ ಕೊಡುತ್ತೆ, ತುಂಬಾ thanks ಹೇಳ್ತೀನಿ. ಮೂರನೇ ತಾರೀಕು ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತೀನಿ. Thank you.